ನಮಸ್ಕಾರ, Karnataka ತಕ್ಗೆ ಸ್ವಾಗತ. ನಾನು ಪ್ರಸನ್ನ ಹೆಗ್ಡೆ. ಲೋಕಸಭಾ ಚುನಾವಣೆಯ ತಯಾರಿಯಲ್ಲಿರುವಂತಹ BJP ಈಗಾಗಲೇ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಇಪ್ಪತ್ತು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಿದೆ. ನಮಗೆಲ್ಲ ಗೊತ್ತು, ಎಂಟು ಕ್ಷೇತ್ರಗಳನ್ನು ಹೊರತುಪಡಿಸಿ ಈಗಾಗಲೇ ಇಪ್ಪತ್ತು ಕ್ಷೇತ್ರಗಳಲ್ಲಿ ಲೋಕಸಭಾ ಚುನಾವಣೆಯ ತಯಾರಿಯನ್ನು ಕೂಡ ಆರಂಭಿಸಲಾಗಿದೆ. ಆ ಉಳಿದಿರುವಂತಹ ಎಂಟು ಕ್ಷೇತ್ರಗಳ ಪೈಕಿ ಮೂರು ಕ್ಷೇತ್ರಗಳು ಮಂಡ್ಯ, ಕೋಲಾರ ಮತ್ತು ಹಾಸನ, ಇವನ್ನ ಈ ಬಾರಿಯ ಮೈತ್ರಿ ಪಕ್ಷವಾಗಿರುವಂತಹ jds ಗೆ ಬಿಟ್ಕೊಡೋದಾಗಿ ಏನು BJP ತಿಳಿಸಿದೆ ಅಂತ jds ನಾಯಕರು ಈಗಾಗಲೇ ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ. ಸೊ ಹಾಗಾಗಿ ಈ ಮೂರು ಕ್ಷೇತ್ರಗಳನ್ನು ಹೊರತುಪಡಿಸಿದ್ರೆ ಐದು ಕ್ಷೇತ್ರಗಳು ಇನ್ನು ಬಿಜೆಪಿಯ ಕೈಯಲ್ಲಿ ಉಳಿತವೆ. ಆ ಐದು ಕ್ಷೇತ್ರಗಳಿಗೆ ಟಿಕೆಟ್ ಘೋಷಣೆ ಮಾಡುವಂಥದ್ದು ಬಾಕಿ ಉಳಿದಿದೆ. ಇದನ್ನು ಗಮನಿಸಿದ್ರೆ ಈ ಐದು ಕ್ಷೇತ್ರಗಳ ಟಿಕೆಟ್ ಘೋಷಣೆ ಅನ್ನುವಂಥದ್ದು ಏನಿದೆ, ಇದು ಬಿಜೆಪಿಗೆ ಈಗ ಕಗ್ಗಂಟಾಗಿ ಮಾರ್ಪಟ್ಟಿದ್ಯಾ ಅನ್ನುವಂತಹ ಪ್ರಶ್ನೆ ಕೂಡ ಉದ್ಭವ ಆಗಿರುವಂಥದ್ದು. ಯಾಕೆಂದ್ರೆ ಮೊದಲ ಹಂತದ ಪಟ್ಟಿ ಏನು ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ರಿಲೀಸ್ ಆಗಿತ್ತು, ಆ ಸಂದರ್ಭದಲ್ಲಿ ಈ ಯಾವುದೇ ಐದು ಕ್ಷೇತ್ರಗಳಲ್ಲಿ ಯಾವುದಕ್ಕೂ ಕೂಡ ಅಭ್ಯರ್ಥಿಯನ್ನ ಘೋಷಣೆ ಮಾಡಿಲ್ಲ BJP. ಒಂದೊಂದು ಕ್ಷೇತ್ರ ಮತ್ತೆ ಅಲ್ಲಿನ ಹಾಲಿ ಸಂಸದರು ಯಾರಿಗೆ ಟಿಕೆಟ್ ಸಿಗಬಹುದು, ಯಾರೆಲ್ಲ ಅಲ್ಲಿ ಸಂಭಾವ್ಯ ಅಭ್ಯರ್ಥಿಗಳಿದ್ದಾರೆ ಅನ್ನೋದನ್ನು ಕೂಡ ನಾವು ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ raichur ಲೋಕಸಭಾ ಕ್ಷೇತ್ರ. ಈಗ raichur ಲೋಕಸಭಾ ಕ್ಷೇತ್ರದಲ್ಲಿ ಹಾಲಿ ಸಂಸದರು ರಾಜಾ ಅಮರೇಶ್ವರ್ ನಾಯಕ್ ಅವರು. ಸೊ ಇವರು ಈ ಬಾರಿಯೂ ಕೂಡ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಮೊದಲ ಸ್ಥಾನದಲ್ಲಿ ಆಕಾಂಕ್ಷಿಗಳ ಸಂಭಾವ್ಯ ಅಭ್ಯರ್ಥಿಗಳ ಮೊದಲ ಸಾಲಿನಲ್ಲಿ ಇವರ ಹೆಸರೇ ಇದೆ. ಇವರ ಜೊತೆಗೆ ಮಾಜಿ ಸಂಸದರಾಗಿರುವಂತಹ ಬಿ ವಿ ನಾಯಕ್ ಅವರ ಹೆಸರು ಕೂಡ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಕೇಳಿ ಬರ್ತಾ ಇದೆ. ಇಲ್ಲಿ raichur ಲ್ಲಿ ಬಿಜೆಪಿಯ ಈ ಇಬ್ಬರು ನಾಯಕರ ನಡುವೆ ನೇರಾ ನೇರ ಫೈಟ್ ಇರುವಂಥದ್ದು ಈಗ ಟಿಕೆಟ್ಗಾಗಿ. ಹಲವಾರು ಹೆಸರುಗಳು ಕೇಳಿ ಬರ್ತಾ ಇದ್ರೂ ಕೂಡ ಈ ಇಬ್ಬರು ನಾಯಕರು, ಹಾಲಿ ಸಂಸದರು ಹಾಗೇನೆ ಮಾಜಿ ಸಂಸದರು, ಇವರಿಬ್ಬರ ನಡುವೆ ಈಗ ಟಿಕೆಟ್ ಫೈಟ್ ಅನ್ನುವಂಥದ್ದು ಆರಂಭ ಆಗಿದೆ. ಇನ್ನು belagavi ಲೋಕಸಭಾ ಕ್ಷೇತ್ರವನ್ನು ನಾವು ಗಮನಿಸೋದಾದ್ರೆ ಮಂಗಳಾ ಸುರೇಶ್ ಅಂಗಡಿಯವರು ಹಾಲಿ ಲೋಕಸಭಾ ಸಂಸದರು. ಅಲ್ಲಿ ಸುರೇಶ್ ಅಂಗಡಿಯವರು ಸಂಸದರಾಗಿದ್ದರು ಮುಂಚೆ. ಅವರ ನಿಧನದ ಬಳಿಕ ಅವರ ಪತ್ನಿಯಾಗಿರುವಂತಹ ಮಂಗಳಾ ಅಂಗಡಿಯವರಿಗೆ ಟಿಕೆಟನ್ನು BJP ಕೊಟ್ಟಿತ್ತು. ಬಳಿಕ ನಡೆದಂತಹ ಚುನಾವಣೆಯಲ್ಲಿ ಅವರು ಜಯಬೇರಿಯನ್ನು ಕೂಡ ಬಾರಿಸಿದ್ರು. ಆದರೆ ಈ ಬಾರಿ ಮಂಗಳಾ ಸುರೇಶ್ ಅಂಗಡಿಯವರಿಗೆ ಟಿಕೆಟ್ ಬಹುತೇಕ ಡೌಟ್ ಅನ್ಲಾಗ್ತಾ ಇದೆ. ಯಾಕಂದರೆ ಅವಾಗ ಅನುಕಂಪದ ಅಲೆ ಇತ್ತು, ಹಾಗಾಗಿ ಅವರಿಗೆ ಟಿಕೆಟನ್ನು ನೀಡಲಾಗಿತ್ತು. ಆದರೆ ಈಗ ಬೇರೆ ಹೊಸ ಮುಖಗಳನ್ನು ಅಥವಾ ಬೇರೆ ನಾಯಕರನ್ನು ತರುವಂಥ ಯತ್ನದಲ್ಲಿ BJP ಇದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಪ್ರಮುಖವಾಗಿ ಜಗದೀಶ್ ಶೆಟ್ಟರ್ ಅವರ ಹೆಸರು ಹಾಗೆಯೇ ರಮೇಶ್ ಕತ್ತಿ ಅವರ ಹೆಸರು belagavi ಲೋಕಸಭಾ ಕ್ಷೇತ್ರದಿಂದ ಚಾಲ್ತಿಯಲ್ಲಿರುವಂಥದ್ದು. ಧಾರವಾಡ ಕ್ಷೇತ್ರದಿಂದ ಅಥವಾ ಹಾವೇರಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡುವ ಬಗ್ಗೆ ಸ್ವತಃ ಜಗದೀಶ್ ಶೆಟ್ಟರ್ ಅವರು ಇಂಗಿತವನ್ನು ವ್ಯಕ್ತಪಡಿಸಿದ್ರು. ಆದರೆ ಎರಡೂ ಕ್ಷೇತ್ರಗಳಿಗೆ ಈಗಾಗಲೇ ಆ ಟಿಕೆಟನ್ನು BJP ಘೋಷಣೆ ಮಾಡಿದೆ. ಹಾಗಾಗಿ belagavi ಯಿಂದ ಜಗದೀಶ್ ಶೆಟ್ಟರ್ ಅವರನ್ನ BJP ಕಣಕ್ಕಿಳಿಸುತ್ತೆ ಅನ್ನುವಂತಹ ಲೆಕ್ಕಾಚಾರಗಳು ಕೂಡ ನಡೀತಾ ಇದೆ. ಇದರ ಜೊತೆಗೆ ಮಾಜಿ ಸಂಸದರಾಗಿರುವಂತಹ ರಮೇಶ್ ಕತ್ತಿಯವರು, ಅನಿಲ್ ಬೆನಕೆ ಮಾಜಿ ಶಾಸಕರು belagavi ಉತ್ತರ, ಹಾಗೇನೆ ಮಾಜಿ ಎಂ ಎಲ್ ಸಿ ಆಗಿರುವಂತಹ ಮಹಾಂತೇಶ್ ಕೌಟಗಿಮಠ ಅವರ ಹೆಸರು ಕೂಡ belagavi ಲೋಕಸಭಾ ಕ್ಷೇತ್ರದಿಂದ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಸೊ ದೊಡ್ಡ ಮಟ್ಟದ ಆಕಾಂಕ್ಷೆಗಳಲ್ಲಿ ಇರುವಂತಹ ಕಾರಣಕ್ಕೆ ಯಾರಿಗೆ ಬಿಜೆಪಿಯಿಂದ ಟಿಕೆಟ್ ಸಿಗತ್ತೆ ಅನ್ನುವಂಥ ಪ್ರಶ್ನೆ. ಆ ಮೂಲಗಳ ಪ್ರಕಾರ ಜಗದೀಶ್ ಶೆಟ್ಟರ್ ಅವರ ಹೆಸರೇ ಬಹುತೇಕ ಕನ್ಫರ್ಮ್ ಅಂತ ಹೇಳಲಾಗ್ತಿದ್ರು ಕೂಡ ಜಗದೀಶ್ ಶೆಟ್ಟರ್ ಅವರ ಬಗ್ಗೆ belagavi ಬಿಜೆಪಿಯಲ್ಲಿ ಆಕ್ಷೇಪ ವ್ಯಕ್ತ ಆಗ್ತಾ ಇದೆ. ಅವರನ್ನ ಯಾವುದೇ ಕಾರಣಕ್ಕೂ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿಸಬಾರ್ದು ಅಂತ. ಅವರ ಬಗ್ಗೆ ಇರುವಂತಹ ಆಕ್ಷೇಪದಲ್ಲಿ ಪ್ರಮುಖವಾಗಿ ಕಾರ್ಯಕರ್ತರು ಹೇಳ್ತಿರುವಂಥದ್ದು ಏನು ಅಂದ್ರೆ, ಜಗದೀಶ್ ಶೆಟ್ಟರ್ ಅವರು ಪಕ್ಷ ಬಿಟ್ಟು ಪಕ್ಷಕ್ಕೆ ಹಾರ್ತಾ ಇದ್ದಾರೆ, ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಟಿಕೆಟ್ ಸಿಕ್ಕಿಲ್ಲ ಅಂತ ಅನ್ನುವಂಥ ಒಂದು ವಿಷಯವನ್ನೇ ನೆಪವಾಗಿಟ್ಕೊಂಡು ಕಾಂಗ್ರೆಸ್ಗೆ ಹೋದ್ರು, ಬಳಿಕ ಬಿಜೆಪಿಗೆ ಬಂದರು. ಹಾಗಾಗಿ ಇಂತಹ ಅಭ್ಯರ್ಥಿ ನಮಗೆ ಬೇಡ ಅನ್ನುವಂಥ ಮಾತು belagavi bjp ವಲಯದಿಂದ ಕೇಳಿ ಬರ್ತಾ ಇದೆ. ನೋಡಬೇಕು ಹೈಕಮಾಂಡ್ ಯಾವ ರೀತಿಯಾದಂತಹ ತೀರ್ಮಾನವನ್ನು ಕೈಗೊಳ್ಳುತ್ತೆ, ಬಿಜೆಪಿಯ ನಾಯಕರು ಯಾವ ರೀತಿಯಾದಂತಹ ತೀರ್ಮಾನವನ್ನು ಕೈಗೊಳ್ಳುತ್ತಾರೆ ಅನ್ನೋದು. ಇನ್ನು ಬಹಳ ಹೈ ವೋಲ್ಟೇಜ್ ಕ್ಷೇತ್ರ ಅಂತಲೇ ನಾವು ಇದನ್ನು ಕರಿಬೇಕು, uttara kannada ಲೋಕಸಭಾ ಕ್ಷೇತ್ರ. ಹಾಲಿ ಸಂಸದರು ಅನಂತಕುಮಾರ್ ಹೆಗಡೆ ತಮ್ಮ ವಿವಾದಾತ್ಮಕ ಮಾತುಗಳಿಂದಲೇ ಅವರು ಬಹಳ ಖ್ಯಾತಿಯನ್ನು ಪಡೆದಂಥವರು. ಇತ್ತೀಚೆಗಷ್ಟೇ ಸಂವಿಧಾನ ವಿಚಾರವಾಗಿ ಮತ್ತೆ ಮಾತಾಡೋ ಮೂಲಕ ಸುದ್ದಿಯಲ್ಲಿದ್ದಾರೆ. ಕಳೆದ ನಾಲ್ಕೂವರೆ ವರ್ಷಗಳಿಂದ ಅವರು ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಅಷ್ಟಾಗಿ ಕಾಣಿಸ್ಕೊಂಡಿರಲಿಲ್ಲ. ಈಗ ಚುನಾವಣೆ ಏನು ಇನ್ನೇನು ಘೋಷಣೆ ಆಗುತ್ತೆ ಅನ್ನುವಂಥ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿ ಓಡಾಡ್ತಿದ್ದಾರೆ ಅನ್ನುವಂತಹ ಆರೋಪ ಅಲ್ಲಿನ ಸಾರ್ವಜನಿಕರದ್ದು, ಜನಸಾಮಾನ್ಯರದ್ದು. ಸೊ ಹಾಗಾಗಿ ಅನಂತಕುಮಾರ್ ಹೆಗಡೆ ಅವರಿಗೆ ಈ ಬಾರಿಯಲ್ಲಿ ಟಿಕೆಟ್ ಸಿಗತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಇನ್ನು ರೇಸಲ್ಲಿ ಅಲ್ಲಿ ಶಶಿಭೂಷಣ್ ಹೆಗಡೆ ಇದ್ದಾರೆ, ಹಾಗೆಯೇ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾಜಿ ಸಚಿವರು ಅವರು ಕೂಡ ಇದ್ದಾರೆ, ಚಕ್ರವರ್ತಿ ಸೂಲಿಬೆಲೆ ಅವರು ಇದ್ದಾರೆ, ಹಾಗೆಯೇ ಸೂರಜ್ ನಾಯ್ಕ್ ಸೋನಿ, ಗೋಪಾಲ್ ನಾಗರಕಟ್ಟೆ ವಿ ಎಚ್ ಪಿ ನಾಯಕರು ಇವರು ಗೋಪಾಲ್ ನಾಗರಕಟ್ಟೆ. ಇಷ್ಟು ಜನರ ಹೆಸರು ಪ್ರಮುಖವಾಗಿ ಅಲ್ಲಿ ಕೇಳಿ ಬರ್ತಾ ಇದೆ uttara kannada ಲೋಕಸಭಾ ಕ್ಷೇತ್ರದಿಂದ. ಅನಂತಕುಮಾರ್ ಹೆಗಡೆ ಅವರಿಗೆ ಒಂದು ವೇಳೆ ಟಿಕೆಟ್ ಕೈ ತಪ್ಪಿತು ಅಂತಂದ್ರೆ ಅನಂತಕುಮಾರ್ ಹೆಗಡೆ ಅವರ ಆಪ್ತ ವಲಯದಲ್ಲಿ ಗುರುಸ್ಕೊಂಡಿರುವಂತಹ ಶಶಿಭೂಷಣ್ ಹೆಗಡೆ, ಮಾಜಿ ಮುಖ್ಯಮಂತ್ರಿ ದಿವಂಗತ ರಾಮಕೃಷ್ಣ ಹೆಗಡೆ ಅವರ ಮೊಮ್ಮಗ ಇವರು, ಇವರಿಗೆ ಟಿಕೆಟ್ ಸಿಗುವಂತಹ ಚಾನ್ಸಸ್ ಜಾಸ್ತಿ ಇದೆ ಅನ್ನುವಂತಹ ಮಾತಿದೆ. ಹಾಗೆಯೇ ಮಾಜಿ ಸಚಿವರು, ಶಿರಸಿಯ ಮಾಜಿ ಶಾಸಕರು ಆಗಿರುವಂತಹ, ಶಿರಸಿ ಸಿದ್ದಾಪುರ ಕ್ಷೇತ್ರದ ಮಾಜಿ ಶಾಸಕರು ಆಗಿರುವಂತಹ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಹೆಸರು ಕೂಡ ಮುಂಚೂಣಿಯಲ್ಲಿದೆ. ಇನ್ನು ಚಕ್ರವರ್ತಿ ಸೂಲಿಬೆಲೆ ಕಳೆದ ಲೋಕಸಭಾ ಚುನಾವಣೆಯಿಂದ ಏನು ಬಿಜೆಪಿಯನ್ನು ಅಧಿಕಾರಕ್ಕೆ ತರಬೇಕು, ಮೋದಿಯವರು ಪ್ರಧಾನಿ ಆಗಬೇಕು ಅನ್ನುವಂತಹ ಪ್ರಮುಖವಾದ ಉದ್ದೇಶವನ್ನು ಇಟ್ಕೊಂಡು ತಮ್ಮದೇ ಆದಂತಹ ಒಂದಿಷ್ಟು ಕ್ಯಾಂಪೇನ್ ಅನ್ನ ಮಾಡಿಕೊಂಡು ಬರ್ತಾ ಇರುವಂಥದ್ದು ಸೂಲಿಬೆಲೆ ಅವರು ನಮಗೆಲ್ಲ ಗೊತ್ತಿದೆ. ಹಾಗಾಗಿ ಸೂಲಿಬೆಲೆ ಅವರಿಗೂ ಕೂಡ ಈ ಬಾರಿ uttara kannada ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಸಿಗಬಹುದಾ ಅನ್ನುವಂತಹ ನಿರೀಕ್ಷೆ ಇದೆ. ಇನ್ನು ಸೂರಜ್ ನಾಯ್ಕ್ ಸೋನಿ ಹಿಂದೆ ಬಿಜೆಪಿಯಿಂದನೇ ಕುಮಟಾ ವಿಧಾನಸಭಾ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧಿಸಿದ್ರು. ಆ ಬಳಿಕ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ bjp ಅಭ್ಯರ್ಥಿಯಾಗಿದ್ದಂತಹ, ಕುಮಟಾ ವಿಧಾನಸಭಾ ಕ್ಷೇತ್ರದಿಂದ bjp ಅಭ್ಯರ್ಥಿಯಾಗಿದ್ದಂತಹ ದಿನಕರ್ ಶೆಟ್ಟಿ ಅವರ ವಿರುದ್ಧ jds ನಿಂದ ಸ್ಪರ್ಧೆ ಮಾಡಿ ಪ್ರಬಲವಾದ ಪೈಪೋಟಿಯನ್ನ ಕೊಟ್ಟಿದ್ರು. ಸೊ ಒಂದು ವೇಳೆ ಈಗ jds ಹಾಗೇನೆ bjp ರಾಜ್ಯದಲ್ಲಿ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಲೋಕಸಭಾ ಚುನಾವಣೆಗೆ ಒಂದು ವೇಳೆ ಎರಡೂ ಪಕ್ಷಗಳು ಒಪ್ಕೊಂಡ್ರೆ ಸೂರಜ್ ನಾಯ್ಕ್ ಸೋನಿ ಮೈತ್ರಿ ಅಭ್ಯರ್ಥಿಯಾಗಿ uttara kannada ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿತಾರ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಯಾಕೆಂದ್ರೆ ಅವರ ಸಮುದಾಯದ ದೊಡ್ಡ ವೋಟ್ ಬ್ಯಾಂಕೆ uttara kannada ಜಿಲ್ಲೆಯಲ್ಲಿದೆ. ಹಾಗಾಗಿ ಅವರಿಗೆ ಟಿಕೆಟ್ ಕೊಟ್ಟರು ಕೂಡ ಗೆಲುವಿನ ಸಾಧ್ಯತೆ ಜಾಸ್ತಿ ಇದೆ ಅನ್ನುವಂತಹ ಲೆಕ್ಕಾಚಾರಗಳು ಈಗ ಕೇಳಿ ಬರ್ತಾ ಇದೆ.
ಇನ್ನು ಗೋಪಾಲ್ ನಾಗರಕಟ್ಟೆ ವಿ ಎಚ್ ಪಿ ನಾಯಕರು, ಅವರ ಹೆಸರು ಕೂಡ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಅವರ ಜೊತೆಗೆ ಅನಂತಮೂರ್ತಿ ಹೆಗಡೆ ಅನ್ನುವಂತಹ ಒಬ್ಬ ಅಲ್ಲಿನ ಸಾಮಾಜಿಕ ಕಾರ್ಯಕರ್ತ ಅವರು, ಬಿಜೆಪಿಯ ಅಲ್ಲಿ ಇತ್ತೀಚೆಗೆ ಗುರುಸ್ಕೊಂಡಂಥವ್ರು, ಅವರ ಹೆಸರು ಕೂಡ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಸೊ ಸ uttara kannada ಲೋಕಸಭಾ ಟಿಕೆಟ್ ಯಾರ ಪಾಲಾಗತ್ತೆ ಎನ್ನುವಂಥದ್ದು ಬಹಳ ಕುತೂಹಲ ಇರುವಂತಹ ವಿಷಯ. ಯಾಕೆಂದ್ರೆ ಈಗಾಗಲೇ ಹಲವಾರು ಏನು ಹಿಂದೂ ನಾಯಕರು, ಹಿಂದುತ್ವದ ಬಗ್ಗೆ ಮಾತಾಡುವಂಥ ನಾಯಕರನ್ನ bjp ಮೂಲೆ ಗುಂಪು ಮಾಡ್ತಿದೆ ಅನ್ನುವಂತಹ ಆರೋಪ ಇದೆ. ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೈ ತಪ್ಪದ ಬೆನ್ನಲ್ಲೇ bjp ಮಟ್ಟದಿಂದಲೇ ದೊಡ್ಡ ಮಟ್ಟದಲ್ಲಿ ಕೂಗು ಕೇಳಿ ಬರ್ತಾ ಇದೆ. ಯತ್ನಾಳ ಅವರನ್ನ ಪಕ್ಷ ಕಡೆಗಣಿಸ್ತಿದೆ ಅನ್ನುವಂಥ ಕೂಗಿತ್ತು. ಆ ಇಬ್ಬರ ಸಾಲಿನಲ್ಲಿ ಅಥವಾ ಆ ಇಬ್ಬರ ಏನು ಹಿಂದುತ್ವ ನಾಯಕರು ಅಂತ ಏನು bjp ನಾಯಕರು ಹೇಳ್ತಾರೆ, ಆ ಸಾಲಲ್ಲಿ ಅನಂತಕುಮಾರ್ ಹೆಗಡೆ ಹೆಗಡೆ ಅವರ ಹೆಸರು ಕೂಡ ಪ್ರಮುಖವಾಗಿರುವಂಥದ್ದು. ಸೊ ಹಾಗಾಗಿ ಅನಂತಕುಮಾರ ಹೆಗಡೆ ಅವರಿಗೂ ಕೂಡ ಈ ಬಾರಿ ಟಿಕೆಟ್ ಕೈ ತಪ್ಪತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇರುವಂಥದ್ದು. ಇನ್ನು chitradurga ಲೋಕಸಭಾ ಕ್ಷೇತ್ರದಿಂದ ಎ ನಾರಾಯಣ ಸ್ವಾಮಿ ಹಾಲಿ ಸಂಸದರು, ಇವರಿಗೆ ಅಲ್ಲಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಯಾವುದೇ ವಿರೋಧ ಇಲ್ಲ, ಬೇರೆ ಯಾವ ನಾಯಕರು ದೊಡ್ಡ ಮಟ್ಟದಲ್ಲಿ ಪೈಪೋಟಿ ಕೊಡುವ ಹಾಗಿಲ್ಲ ಅನ್ನುವಂಥದ್ದು ಅಲ್ಲಿನ bjp ನಾಯಕರ ಅಭಿಪ್ರಾಯ. ಆದರೆ ಸಹಜವಾಗಿ ಟಿಕೆಟ್ ಆಕಾಂಕ್ಷಿಗಳು ಇದ್ದೇ ಇದ್ದಾರೆ. ಶಾಸಕ ಚಂದ್ರಪ್ಪ ಅವರ ಪುತ್ರ ರಘುಚಂದನ್ ಅವರು ಕೂಡ ಅಲ್ಲಿ ಟಿಕೆಟ್ ಆಕಾಂಕ್ಷಿ. ಹಾಗೆಯೇ ಮಾಜಿ ಸಂಸದ ಜನಾರ್ದನ್ ಸ್ವಾಮಿ ಅವರ ಹೆಸರು ಕೂಡ chitradurga ಲೋಕಸಭಾ ಕ್ಷೇತ್ರದಿಂದ ಮೇಲಿನ ಮೇಲೆ ಕೇಳಿ ಬರ್ತಾ ಇದೆ. ಇನ್ನು chikkaballapur ಲೋಕಸಭಾ ಕ್ಷೇತ್ರ, ಬಿ ಎನ್ ಬಚ್ಚೇಗೌಡ ಹಾಲಿ ಸಂಸದರು, ಅವರ ಮಗ ಶರತ್ ಬಚ್ಚೇಗೌಡ ಕಾಂಗ್ರೆಸ್ನಿಂದ ಶಾಸಕರಾಗಿದ್ದಾರೆ. ಒಂದು ಒಂದಿಷ್ಟು ವಿವಾದಕ್ಕೂ ಕೂಡ ಕಾರಣ ಆಗಿತ್ತು. ಅಪ್ಪ bjp ಸಂಸದ, ಮಗ ಕಾಂಗ್ರೆಸ್ಸು, ಹಾಗಾಗಿ ಅಲ್ಲಿ ಕಾರ್ಯಕರ್ತರಲ್ಲೂ ಕೂಡ ಒಂದಿಷ್ಟು ಗೊಂದಲಗಳು ಉಂಟಾಗಿತ್ತು bjp ಕಾರ್ಯಕರ್ತರಲ್ಲೂ ಕೂಡ. ಆ ನಿಟ್ಟಿನಲ್ಲಿ ಎಲ್ಲೋ ಒಂದು ಹಂತಕ್ಕೆ ಬಚ್ಚೇಗೌಡ ಅವರೇ ನಾನು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಅನ್ನುವಂತಹ ಮಾತನ್ನು ಹೇಳಿದ್ರು. ಹಾಗಾಗಿ ರೇಸ್ಗೆ ಮಾಜಿ ಸಚಿವರಾಗಿರುವಂತಹ ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರು ಮುಂಚೂಣಿಯಲ್ಲಿದೆ ಬಿಜೆಪಿಯಿಂದ. ಅದರ ಜೊತೆಗೆ ಶಾಸಕ ಎಸ್ ಆರ್ ವಿಶ್ವನಾಥ್ ಅವರ ಪುತ್ರ ಅಲೋಕ್ ವಿಶ್ವನಾಥ್ ಅವರ ಹೆಸರು ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಕೇಳಿಬರ್ತಾ ಇದೆ. ಅಲೋಕ್ ವಿಶ್ವನಾಥ್ ಅವರಿಗೆ ಪರವಾಗಿ ತಂದೆ ಶಾಸಕ ಎಸ್ ಆರ್ ವಿಶ್ವನಾಥ್ ಅವರೇ ನಿಂತಿರುವಂಥ ಕಾರಣಕ್ಕಾಗಿ bjp ಹೈಕಮಾಂಡ್ ಯಾವ ರೀತಿಯಾದಂತಹ ನಿರ್ಧಾರವನ್ನು ಕೈಗೊಳ್ಳುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿರುವಂಥ ಪ್ರಶ್ನೆ. ಕುಟುಂಬ ರಾಜಕಾರಣದ ದೃಷ್ಟಿಯನ್ನು ಗಮನದಲ್ಲಿಟ್ಕೊಂಡ್ರೆ ಎಸ್ ಆರ್ ವಿಶ್ವನಾಥ್ ಅವರ ಮಗ ಅಲೋಕ್ ವಿಶ್ವನಾಥ್ ಅವರಿಗೆ ಟಿಕೆಟ್ ಸಿಗಲ್ಲ, ಕುಟುಂಬ ರಾಜಕಾರಣವನ್ನ ಮಾನದಂಡವಾಗಿ ಇಟ್ಕೊಂಡು ನೋಡಿದ್ರೆ. ಹಾಗೇನೇ ಡಾಕ್ಟರ್ ಸುಧಾಕರ್ ಅವರಿಗೆ ಟಿಕೆಟ್ ಅಲ್ಲಿಂದ ಸಿಗ್ಬೋದಾ, ಅದು ಕೂಡ ಕಡಾಖಂಡಿತವಾಗಿ ಹೇಳೋಕ್ ಆಗಲ್ಲ. ಅಲ್ಲಿ ಸುಧಾಕರ್ ಅವರ ಪರವಾಗಿ ಒಂದಿಷ್ಟು ಜನ ಇದ್ರೆ ವಿರೋಧವಾಗಿಯೂ ಕೂಡ ಇದ್ದಾರೆ. ಆದರೆ ಸುಧಾಕರ್ ಅವರು ಮಾತ್ರ ತನಗೆ ಟಿಕೆಟ್ ಸಿಕ್ಕೇ ಸಿಗತ್ತೆ ಎನ್ನುವಂತಹ ವಿಶ್ವಾಸದಲ್ಲಿದ್ದಾರೆ. ಇನ್ನೊಂದು ಕಡೆಯಿಂದ ರಾಜಕೀಯವಾಗಿ ಹಲವಾರು ಚರ್ಚೆಗಳು ಕೂಡ ಆರಂಭ ಆಗಿದ್ದಾವೆ chikkaballapur ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ. ಒಂದು ವೇಳೆ ಸುಧಾಕರ್ ಅವರಿಗೆ ಬಿಜೆಪಿಯಿಂದ ಟಿಕೆಟ್ ಘೋಷಣೆ ಆಗಿಲ್ಲ ಅಥವಾ ಸಿಕ್ಕಿಲ್ಲ ಅನ್ನೋದಾದ್ರೆ ಅವರು ಕಾಂಗ್ರೆಸ್ನತ್ತ ಮುಖ ಮಾಡ್ತಾರಾ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಸದ್ಯಕ್ಕೆ ಚಿಕ್ಕಬಳ್ಳಾಪುರದ ಮತದಾರರಲ್ಲಿ ಇರುವಂಥದ್ದು. ಯಾಕೆಂದ್ರೆ ಗೊತ್ತು, ಆ ಏನು ಕಾಂಗ್ರೆಸ್ ಹಾಗೇನೆ jds ಮೈತ್ರಿ ಸರ್ಕಾರವನ್ನ ಕೆಡವಿ ಯಾರೆಲ್ಲ ಬಂದರು, ಬಾಂಬೆ ಲೀಡರ್ಸ್ ಅಂತ ನಾವು ಏನು ಕರಿತಾ ಇದ್ವಿ, ಯಾರ್ಯಾರು ಬಂದರು ಅವರಲ್ಲಿ ಬಹುತೇಕರು ಈಗ ಎಸ್ ಟಿ ಸೋಮಶೇಖರ್ ಅವರು ಇರ್ಬೋದು, ಶಿವರಾಮ್ ಹೆಬ್ಬಾರ್ ಅವರು ಇರ್ಬೋದು, ಈಗಾಗಲೇ ಒಂದು ಹಂತಕ್ಕೆ ಕಾಂಗ್ರೆಸ್ನತ್ತ ವಾಲಿದ್ದಾರೆ. ಸೊ ಹಾಗಾಗಿ ಸುಧಾಕರ್ ಅವರ ನಡೆಯೂ ಕೂಡ ಅದೇ ರೀತಿಯಾಗಿರುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಹಾಗಾಗಿ ಒಂದು ವೇಳೆ ಲೋಕಸಭಾ ಟಿಕೆಟ್ ಏನಾದರೂ ಬಿಜೆಪಿಯಿಂದ ಸುಧಾಕರ್ ಅವರಿಗೆ ಸಿಗದೇ ಇದ್ದರೆ ಅವರು ಕಾಂಗ್ರೆಸ್ನತ್ತ ಮುಖ ಮಾಡೋದನ್ನ ಮಾಡ್ತಾರಾ, ಮಾಡಬಹುದಾದ ಸಾಧ್ಯತೆಗಳಿದಾವಲ್ಲ, ಅದನ್ನು ನಾವು ಇಲ್ಲಿ ತಳ್ಳಿ ಹಾಕುವಂತಿಲ್ಲ. ಒಟ್ಟಾರೆಯಾಗಿ ಈ ಐದು ಕ್ಷೇತ್ರಗಳು ಈಗ ಸದ್ಯಕ್ಕೆ bjp ಟಿಕೆಟ್ ಘೋಷಣೆ ಮಾಡೋಕೆ ಬಾಕಿ ಇರುವಂತಹ ಲೋಕಸಭಾ ಕ್ಷೇತ್ರಗಳಾಗಿದ್ದಾವೆ. ಸಹಜವಾಗಿ ಯಾರಿಗೆ ಇಲ್ಲಿ ಟಿಕೆಟ್ ಸಿಗತ್ತೆ ಸಿಗಲ್ಲ ಅನ್ನುವಂಥದ್ದು ಕುತೂಹಲ ಇದ್ದೇ ಇರುತ್ತೆ. ಈಗ ಇಪ್ಪತ್ತು ಸಂಸದ ಏನು ಲೋಕಸಭಾ ಕ್ಷೇತ್ರಗಳಿಗೆ ಟಿಕೆಟ್ ಘೋಷಣೆ ಮಾಡಿತ್ತು bjp, ಆ ಪೈಕಿ ಒಟ್ಟು ಒಂಬತ್ತು ಹಾಲಿ ಇರುವಂಥ ಸಂಸದರಿಗೆ ಟಿಕೆಟ್ ಮಿಸ್ ಆಗಿತ್ತು. ಈಗ ಉಳಿದಿರುವಂಥದ್ದು ಎಂಟು ಲೋಕಸಭಾ ಕ್ಷೇತ್ರಗಳು. ಅದರಲ್ಲಿ ಮೂರನ್ನ ನೀವು jds ಗೆ ಬಿಟ್ಟುಕೊಟ್ರೆ ಈಗ ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಇರುವಂತಹ ಏನು ಮೂರು ಲೋಕ ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರೆಲ್ಲ bjp ಸಂಸದರಿದ್ದಾರೋ ಅವರಿಗೆ ಸಹಜವಾಗಿ ಟಿಕೆಟ್ ಸಿಗಲ್ಲ. ಆ jds ತನ್ನ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುತ್ತೆ. ಅದರ ಜೊತೆಗೆ ಈಗ ಉಳಿದಿರುವಂತಹ ಐದು ಲೋಕಸಭಾ ಕ್ಷೇತ್ರಗಳು, bjp ಕೈಯಲ್ಲಿರುವಂತಹ ಐದು ಲೋಕಸಭಾ ಕ್ಷೇತ್ರಗಳ ಪೈಕಿಯಲ್ಲೂ ಕೂಡ ಎಷ್ಟು ಕಡೆ ಹಾಲಿ ಸಂಸದರಿಗೆ bjp ಟಿಕೆಟ್ ಕೊಡುತ್ತೆ ಅನ್ನುವಂಥದ್ದು ಕೂಡ ಈಗ ನಮಗೆ ಇರುವಂತಹ ಒಂದು ಕುತೂಹಲ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ಇಂಥದ್ದೇ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Karnataka Tak.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.